ಯವ್ವಾ, ಯವ್ವಾ! ಯಪ್ಪ, ಬಸಣ್ಣ ಬಂದ್ಲಪ್ಪ. ಏನ್ ಹೇಳ್ಬೇಕು ನಾನು? ಇವ ಎಲ್ಲದನ? ಕರಿ ಬಸ್ಸು ಎಲ್ಲದನ? ಬಸ್ಸು, ಯಪ್ಪ ಬಸ್ಸು, ನಿಮ್ಮವ್ವ ಬಂದ್ಲಪ್ಪ ಯಪ್ಪ.
ಬಾರವ್ವ ಬಸಣ್ಣವ್ವ ಬಾ. ಓ ಮಾಂತಯ್ಯ, ಬಾರಪ್ಪ ಬಾ, ಕುಂದ್ರ ಬಾ.
ಬರ್ರಿ ತಮ್ಮರ, ಬರ್ರಿ, ಇತ್ಲಾಗ ಬರ್ರಿ.
ಹ್ಞೂ ರೀ ಅತ್ತೀರ್, ಬಂದಿನ್ರಿ. ಆರಾಮದಿರಿ ಎಲ್ಲಾರು? ಮಾವರ ಆರಾಮದಿರಿ?
ಆರಾಮ್ ಇರ್ತಾರ್ರಿ ಇವ್ರು, ಆರಾಮ್ ಇರ್ತಾರ. ಯಾಕೆ ಆರಾಮದಿಲ್ಲ, ಆರಾಮ್ ಇರೋದಿಲ್ಲ ಹೇಳು? ಹೆಂಗೋ ಮಾನ ಮರ್ಯಾದೆ ಕಳ್ಕೊಂಬಂದ್ ಮೊಮ್ಮಗಳ ಬಾಳ್ ಕೊಟ್ನಲ್ಲ ನನ್ನ ಮಗ, ಮತ್ತೆ ಆರಾಮ್ ಇರ್ತಾರ ನಮ್ಮವ್ವ ನಮ್ಮಪ್ಪ. ಯಾಕೆ ಆರಾಮ್ ಇರೋದಿಲ್ಲ ಹೇಳು?
ಏ ಏ ಯಾಕ ಏನಾರ ಯಾಕ ಬಾಯಿ ಬಂದಿದ್ದ ಮಾತಾಡ್ತಿ? ಎದಕ್ ಹಿಂಗ್ ಮಾಡ್ಯಾನ ಏನು ಕೇಳಣಂತ.
ತಮ್ಮರ ಬರ್ರಿ, ಇತ್ಲ ಕುಂದ್ರಿ ಬರ್ರಿ. ಏ ಅನ್ಸಕ ಅತ್ತಿಯರ ಹೋಗವ, ಒಂದ್ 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 ಕುರ್ಚಿ ತಂದ್ ಹಾಕು. ಯವ್ವ, ನಾ ಕುಂದ್ರಕೊಲ್ಲೆ. ಎಲ್ಲದನ್ ಕರಿಯವ ನನ್ನ ಮಗ ನಾವ. ಏನ್ ತಲೆ ತುಂಬಿದ್ರಿ ಬೇ ನೀವು? ಏನ್ ಕಿವಿ ತುಂಬಿದ್ರಿ ಅವಂಗ? ಅವ ಎದಕ್ ಒಮ್ಮಿದ್ದ ಮಕ್ಳು ಎಲ್ಲ ಬಿಟ್ಟು ಆಕಿನ ಮದುವೆ ಆಗಿ ನಿಂತಾನ. ನಾನಂತೂ ಈ ಮದುವೆ ಒಪ್ಕೊಳೋದಿಲ್ಲ. ಈಗಿನ ಕಾಲದಾಗ ಇವೆಲ್ಲ ನಡೆಯೋದಿಲ್ಲ. ಯಾ ತಾಳಿನ ಕಟ್ಕೊಂಡು ಅಡ್ಯಾಡೋದಲ್ಲ ಈಗಿನ ಹುಡುಗಿಯರು. ನಾನು ಇದನ್ನೆಲ್ಲ ಒಪ್ಕೊಳ್ಳೋದಿಲ್ಲ. ಯಾವ್ದ ಕಾರಣಕ್ಕೂ ನಾನು ಮಾನಗೆಟ್ಟಕಿನ ನನ್ನ ಮಗನ ಸೊಸಿ ಅಂತ, ನನ್ನ ಮಗನ ಹೆಂಡತಿ ಅಂತ ನಾ ಒಪ್ಕೊಳ್ಳೋದಿಲ್ಲ. ನನ್ನ ಸೊಸಿ ಅಂತ ನಾ ಒಪ್ಕೊಳ್ಳೋದಿಲ್ಲ. ಕರಿ ಅವನ್ನ, ಅವ್ನ ಕರಿ ಭಾಡೆನ. ಲೋ ಬಸ್ಯಾ, ಏ ಬಸ್ಯಾ. ಮಾವ, ಮಾವ, ಅತ್ತಿ, ಅತ್ತಿ ಬಂದ್ಲು.
ಸಮಾಧಾನ ಮಾಡ್ಕೋ, ತಡಿ ತಡಿ, ನಾ ಅದಿನಿಲ್ಲ. ನಮ್ಮ ಅವ್ವನ್ ಸಿಟ್ಟು ಏನು ಎಷ್ಟು ನಂಗೆ ಗೊತ್ತೈತ್, ತಡಿ. ನೀ ಇಲ್ಲೇ ಇರು, ಹೊರ ಬರ್ಬೇಡ, ನಾ ಹೋಗ್ತೀನಿ.
ಬಸ್ಯಾ ಬರ್ತೀಯ ನಾನ ಬರ್ಲ್ಯಾ ಮತ್ತ ಕಾಲ್ ಮರಿ ತಗಂಡ?
ಅವ್ವ.
ಅವ್ವಂತ ಕರಿಬೇಡಲ್ಲ ನೀ ನನ್ನ, ಅವ್ವಂತ ಕರಿಬೇಡ. ಯಾರ್ ಹೇಳಿದ್ರು ಏನ್ ನಿನ್ ತಲೆ ತುಂಬ್ಯಾರ ಹೇಳು, ಯಾರ್ ಏನ್ ತಲೆ ತುಂಬ್ಯಾರ? ಚಿಗವರ ಒಂದೆರಡು ಸಮಾಧಾನ ಮಾಡ್ಕೊಳ್ರಿ. ನಾವ್ ಯಾರು ಏನು ಹೇಳಿಕೊಟ್ಟಿಲ್ಲ, ನಮಗೂ ಗೊತ್ತಿಲ್ಲ ಏನಾಗೈತಿ, ಯಾಕೆ ಇವ ತಾಳಿ ಕಟ್ಕೊಂಡ್ ಕರ್ಕೊಂಡ್ ಬಂದಕ್ಕೆ ನನಗೂ ಗೊತ್ತಿಲ್ರಿ ಕರೆನ. ಯಾಕೆ ಸಿಟ್ ಮಾಡ್ಕೊಂಡಿರಿ ಚಿಗವ? ಓಹೋ, ಹಿಂಗ ಹಿಂಗ ನನ್ನ ಮಗ ಮೊದ್ಲ ಏನು ಅರಿದವ ಮುಗ್ದ, ಅವನ ಮುಂದೆ ಹೀಗ ನಿಂತ್ಕೊಂಡು ಗುಳು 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 ಅಂತ ಕಣ್ಣಾಗ ನೀರ್ ಹಾಕಿದ್ದಿ. ಅದಕ್ಕ ನನ್ನ ಮಗ ಕರಿಗಿ ನಿನ್ನ ಮಗಳ ಕುತ್ತಿಗೆಗೆ ತಾಳಿ ಕಟ್ಟ್ಯಾನ. ನನಗೆ ಗೊತ್ತೈತ್ಲೆ, ನನಗೆ ಗೊತ್ತೈತ್ಲೆ ಅನಸಿ. ಮತ್ತ ನಿನ್ನ ಮಗಳು ನಾಯಿ ಮುಟ್ಟಿದ ಮಡಿಕೆ ಇದ್ಲಲ್ಲ, ಯಾರಿಗೂ ಬೇಡಾಗಿದ್ದಕ್ಕಾಗಿದ್ಲ. ಅದಕ್ಕ ಹೆಂಗ್ ಮಾಡ್ಲಿ ಅಂತ ಕಾಯಕತ್ತಿದ್ದಿ, ಯಾವ ತಲೆ ಕಟ್ಲಿ ಅಂತಂದ. ಚಿಗವರ ಏನ್ ಬಾಯಿ ಬರ್ತದನ್ನ ಮಾತಾಡ್ಬೇಡ್ರಿ, ದಯಮಾಡಿ ನಿಮ್ ಕಾಲ್ ಮುಗಿತೇನೆ. ನಿನ್ ಕೈಲಿ ನನಗೇನ್ ಕರ್ಮಲೆ ಕಾಲ್ ಮುಗಿಸ್ಕೊಳಕ? ನನಗೇನ, ನನಗ್ ಬೇಕಾಗಿಲ್ಲ ನೋಡ. ಈಗಿನ ಕಾಲದಾಗ ಇವೆಲ್ಲ ಸರ್ವೇ ಸಾಮಾನ್ಯ. ಒಬ್ಬವನ್ ಮದುವೆ ಅಕ್ಕಾರ, ಒಬ್ಬವನ್ನ ಬಿಟ್ಟು ಹೊಕ್ಕಾರ, ಮತ್ತು ಒಬ್ಬವನ್ ಮದುವೆ ಅಕ್ಕಾರ, ಬ್ಯಾಡ ಅಂದ್ರೆ ಡ್ರೈವರ್ಸ್ ಕೊಡ್ತಾರ. ಇವೆಲ್ಲ ಸಾಮಾನ್ಯ, ಎಲ್ಲಾನು ಆಗ್ಯಾವ. ಏನ್ ಹೌದಪ್ಪ, ನಾಲ್ಕು ಮಂದಿಗೆ ಒಂದು ನಾಲ್ಕು ಊರಿಗೆ ಊಟ ಹಾಕ್ಸಿ ಅದ್ದೂರಿಯಾಗಿ ಮದುವೆ ಮಾಡ್ಕೊಂಡಿವ ಅನ್ನಂಗಿಲ್ಲ, ಏನಿಲ್ಲ. ಇವ ಹೋಗಿ ತಾಳಿ ಕಟ್ಟನ ಕರ್ಸ್ಕೊಂಬಂದಾಳ ನೋಡ. ನನ್ನ ಸೊಸಿ ಯಾವತ್ತಿದ್ರು ಆರ್ತಿನ ಆರ್ತಿ ನನ್ನ ಮನೆಗೆ ಸೊಸಿಯಾಗಿ ಬಂದ್ರ ನಾ ಕರ್ಕೊಂಡು ಹೋಗ್ತೀನಿ, ಇಲ್ಲ ಅಂದ್ರೆ ನಾನು ಕರ್ಕೊಂಡು ಹೋಗುದಿಲ್ಲ. ನಾನಂತೂ ಯಾವ್ದ ಕಾರಣಕ್ಕೂ ನೀತಿಗೆಟ್ಟ ನಿನ್ನ ಮಗಳನ್ನ ನಾನು ಸೊಸಿ ಅಂತ ಒಪ್ಕೊಳ್ಳಲ್ಲ ಅಷ್ಟ. ಅಲ್ಲಲ್ಲ, ನೀ ಹೇಳ, ನಿನ್ ಎದಕ್ ಕಳ್ಸಿದ್ ನಾನು? ಎದಕ್ ಕಳ್ಸಿದ್ ನಾನು? ಕಡ್ಲಿನ ಮಾರ್ಕೆಂಬ ಅಂತ ಕಳ್ಸಿದ್ದೆ ಅಷ್ಟ. ಮಾರ್ಕೆಂಡೆ. ನೀ ಏನ್ ಕೊಟ್ಟಿದ್ದೆ? ಗಿಣ್ಣು ಕೊಟ್ಟಿದ್ನೆ. ಕೊಟ್ಟು ಮನೆಯಾಗ ಕೊಟ್ಟು ಸುಮ್ಮನೆ ಬರ್ಬೇಕಿತ್ತು. ಅದನ್ನ ಬಿಟ್ಟು ನೀನು ಇಲ್ಲಡ, ನಾನೇನು ಕಳಿಸ್ತಾ ನಂದ ತಪ್ಪಲ್ಲೋ, ನಾನ ಚಪ್ಪಲಿ ತಗೊಂಡು ಹೊಡ್ಕೋಬೇಕು. ನಿನ್ನನ್ನು ಕಳಿಸಿದ್ ನೋಡಿ ನಾನು. ಏನು ಹೆಂಡ್ತಿಯಾಗ ಇರ್ತಾಳ, ಒಂದಿಟ್ಟು ಹೆಂಡ್ತಿನ ಚಂದಾಗಿ ಮಾತಾಡ್ಸ್ಕೊಂಡ್ ಬರ್ಲಿ, ಮದುವೆಗಿದ್ವಿ ಆಗರು ಅಂತ ನಾನು ಸಲೆ ಬಿಟ್ರ, ನೀನು ಅಕ್ಕನ ಬಿಟ್ಟು ತಂಗಿಗೆ ತಾಳಿ ಕಟ್ಟಿ ಅದು ಹೊಟ್ಟೆ ತುಂಬಿಸ್ಕೊಂಡಕ್ಕಿದೆ. ನಿನಗೆ ಗೊತ್ತಿಲ್ಲ ನಿನಗೆ, ನಿನಗೆ ಗೊತ್ತಿಲ್ಲ ನಿನಗೆ. ನಿನಗ ಭವಿಷ್ಯ ಇವ್ರು ಯಾರು ಹೇಳಿಲ್ಲ ಅಂತ ಅನ್ಸುತ್ತ ನಿನಗ? ಬ್ಯಾರೆ ಅವಂಗ ಹೊಟ್ಟೆ ತುಂಬಿಸ್ಕೊಂಬಂದ್ ನಿಂತಾಳಲ್ಲ ಆಕಿ, ಆಕಿ ಹೊಟ್ಯಾಗ ಮಗು ಐತಲ್ಲ ಬಸ್ಯಾ.
ಯವ್ವ, ನನ್ಗೆ ಗೊತ್ತೈತಿ, ನನ್ಗೆ ಗೊತ್ತೈತಿ. ನನಗೆ ಗೊತ್ತಿರೋದಕ್ಕ ನಾನು ಇಷ್ಟು ತಾಳ್ಮೆಯಿಂದ ಅದೀನಿ.
ಏನ್ಲ ಏನ್ಲ ತಾಳ್ಮೆ ನಿಂದ ನಿನ್ನ? ಮತ್ ನನಗೆ ಇಲ್ಲಡಲಿ ನೋಡಪ್ಪ, ನನಗೆ 108 ಹಚ್ಬೇಡ. ನೀನು ಬರಂಗಿದ್ರ ನನ್ನ ಮನೆಗೆ ಒಬ್ಬವನ ಬಾ, ಇಲ್ಲ ಅಂದ್ರ ನನ್ನ ಸೊಸಿ ಆರ್ತಿನ ಕರ್ಕೊಂಡು ಮನೆಗೆ ಬಾ. ನಾನಂತೂ ಈ ಮದ್ವೆಗೆ ಒಪ್ಕೊಳ್ಳಲ್ಲ, ಬಿಲ್ಕುಲ್ ಒಪ್ಕೊಳ್ಳಲ್ಲ. ಯವ್ವ ಯಪ್ಪ, ಇನ್ನು ನೀವು ಬದುಕಿರಿ, ಬದುಕಿದಾಗನ ಇಂಥ ರಾಮಾಯಣ ಐತಿ, ರಗಳೈತಿ. ನಾನಂತೂ ಹಲಮ್ಲ ಅದನ್ನ ಹೇಳುದಿಲ್ಲ, ನಾನಂತೂ ಒಪ್ಕೊಳೋದಿಲ್ಲ. ಅಲ್ಲಿ ಎಲ್ಲೇ ಹೋಗಿ ನಿಮಗೂ ಗೊತ್ತೈತಿಲ್ಲ, ಎಲ್ಲರಿಗೂ ಇಡೀ ಮನೆ ಮಂದಿಗೆ ಗೊತ್ತೈತಿ ಆಕಿ ಏನು ಮಾಡ್ಕೊಂಬಂದಾಳ, ಆಕಿ ನಾ ಎದಕ್ಕೆ ಒಲ್ಲೆ ಅಂತೀನಿ ಅನ್ನೋದು. ಮುಗಿತೀನಿ ಮಾತು. ನೋಡು, ಆರ್ತಿನ ಮದ್ವೆ ಮಾಡಿಕೊಟ್ರ ನಾಲ್ಕು ಮಂದಿಯಾಗ ಚಂದಾಗ ಅಕ್ಕಿ ಕಾಳಾಕ್ ಕೊಡ್ರಿ, ಕರ್ಕೊಂಡು ಹೋಗ್ತೀವಿ ನಾವು. ನಾ ಯಾವ್ದ ಕಾರಣಕ್ಕೂ ನಾನು ಒಪ್ಕೊಳ್ಳಲ್ಲ, ಒಪ್ಕೊಳ್ಳಲ್ಲ ಅಂದ್ರೆ ಒಪ್ಕೊಳ್ಳಲ್ಲ ಇದನ್ನ. ಯಪ್ಪ ಬಸು, ಹೇಳ, ನಿಮ್ಮವ್ವ ನೀನರ ಹೇಳ, ನನ್ನ ಮಗಳು ನಿನಗೆ ಏನ್ರ ಬಲವಂತ ಮಾಡಿಲ್ಲ? ಏನಾತು ಈಗರ ಹೇಳ.
ಅದು ಏನಾತಂದ್ರಿ ಅತ್ತಿ?
ಒಂದ್ ನಿಮಿಷ ತಡಿಯಪ್ಪ, ಶರಕ್ಕನ್ನು ಕರಿತೀನಿ. ಶರವಕ್ಕ, ಬೇ ಶರವಕ್ಕ, ಮಾವರ, ಮಾವರ, ಚಿಗವರ ಬಂದ್ರಿ. ನೋಡವ ಶರವ, ನಾನು ಒಂದು ಹೇಳ್ತೀನಿ, ನಿನ್ನ ಮಗಳು ನನ್ನ ಮನೆಗೆ ಸೊಸೆಯಾಗಿ ಬರ್ತಾಳ ಅಷ್ಟ. ಇದು ಏನೀಗ ತಾಳಿ ಕಟ್ಟಿದ್ರೆ ಏನಾತು? ಏನೂ ಆಗಿಲ್ಲಲ್ಲ. ಆಮೇಲೆ ಹೊಟ್ಟೆ ಹಾಕಿ ಹೊಟ್ಟೆ ಬೆಳಕತ್ತಿರೋದು ನನ್ನ ಮಗನು ಕೂಸು ಅಲ್ಲ. ನಾನಂತೂ ಈ ಮದುವೆ ಒಪ್ಕೊಳೋದಲ್ಲ. ನಿನ್ನ ಮಗಳ ನನ್ನ ಮನೆ ಸೊಸಿ, ನನ್ನ ಮಗನ ಹೆಂಡತಿ ಅಂತ ಇತ್ತಂದ್ರೆ ಅದು ಆರ್ತಿನ. ಇಲ್ಲ ಬೇಡ ನಿಮಗ, ನನ್ನ ಮಗ್ಗ ನಿಮ್ಮ ಮನೆಯಾಗಿದ್ದ ಹೆಣ್ಣ ಬೇಡ, ಯಾರು ಬೇಕಾಗಿಲ್ಲ, ನಾ ಯಾರನ್ನೂ ಕರ್ಕೊಂಡು ಹೋಗೋದಿಲ್ಲ. ನನ್ನ ಮಗನ ಬೇರೆ ಕನ್ಯೆ ತೆಗೆದು ಮಾಡ್ತೀನಿ ನಾನು ಮದ್ವಿನ. ಚಿಗವರ, ಒಂದ್ ನಿಮಿಷ ತಾಳ್ಮೆ ಇಂದಿರ್ರಿ. ನಾನಂತರೂ ಈಗಲಾದ್ರೂ ಹೇಳ್ಬಿಡ್ರಿ ಬಸ್ಸುಗ, ಬಿಟ್ಟು ಬಿಡನ್ನ ಆಕಿನ. ಆಕಿನ್ನ ತಾಳಿ ಕಟ್ಟಿದ್ರೆ ಏನಾತ್ರಿ? ನಾ ನಾಲ್ಕು ಮಂದಿ ತಾಳಿ ಕಟ್ಟಿಲ್ಲ, ಅದೇನ್ ತಾಳಿ ಕಟ್ಟ್ಯಾನ ಇಲ್ಲ ಏನು ಗೊತ್ತಿಲ್ಲ, ಏನ್ ಮಾಡೋಣ ನಾವು? ಅದಕ್ಕೆ ನಾ ಏನ್ ಹೇಳ್ತೀನಿ ರೀ, ಬಿಟ್ಟು ಬಿಡನ್ರಿ. ನನ್ನ ಮಗಳ ಆರ್ತಿಗೆ ಚಂದಾಗ ನಾಲ್ಕು ಮಂದಿಗೆ ತಾಳಿ ಕಟ್ಟಿ ಕರ್ಕೊಂಡು ಹೋರಿ, ನನಗೂ ಒಪ್ಪಿಗೆ ಐತಿ. ಈಗೂ ನಾನು ರೆಡಿ ಇದೀನಿ ರೀ ಚಿಗವರ. ಯಾರು ಏನಂದ್ರು ತಲೆಕೇಶನಲ್ರಿ ನಾನು. ನನ್ನ ಮಗಳು ನಿಮ್ಮ ಮನೆ ಸೊಸಿನ ರೀ. ಬೇಕಾದ್ರೆ ನನ್ನ ಮಗಳು ಕೇಳ್ತೀನಿ ಕರ್ದು.
ಅತ್ತಿ, ಒಂದ್ ನಿಮಿಷ ಇರು. ಅದ್ ಎಂತ ಟೈಮ್ನಾಗ ನಾನು ತಾಳಿ ಕಟ್ಟೀನಿ ಅನ್ನೋದು ಒಂದ್ ಸ್ವಲ್ಪ ಅರ್ಥ ಮಾಡ್ಕೋ. ಅದೆಲ್ಲ ಬೇಡ, ಅದೆಲ್ಲ ಬೇಕಾಗಿಲ್ಲ. ಈಗಂಕ್ರು ಅಲ್ಲಿ ಏನ ಆಗೈತಾ, ನೀ ತಾಳಿ ಕಟ್ಕೊಂಡ್ ಕರ್ಕೊಂಬಂದಿಯಾ, ಮುಗೀತು. ವಾಪಸ್ ಆ ತಾಳಿ ಬಿಟ್ಬಿಡು. ಅದೇನ್ ದೊಡ್ಡ ಚಿನ್ನದ ತಾಳಿನೂ ಅಲ್ಲ, ಮತ್ತೊಂದಲ್ಲ, ತಲೆ ಕೆಡಿಸ್ಬೇಡ, ಬೇಕಾಗಿಲ್ಲ.
ನನ್ನ ಮಗಳು ನಿನ್ನ ಮನೆಗೆ ಸೊಸೆಯಾಗಿ ನಿನ್ನ ಹೆಂಡತಿಯಾಗಿ ನಮ್ಮ ಅಕ್ಕನ ಮನೆಗೆ ಸೊಸೆಯಾಗಿ ಬರ್ತಾಳ, ಮುಗಿದ್ ಹೋದ್ ಮಾತು.
ಲೋ, ಅವ ಏನ್ ಹೇಳ್ತಾನ ಬಸ್ಸು ಅನ್ನೋದು ಕೇಳು. ಈಗ ಆರ್ತಿ ಒಪ್ಪಿದ್ಲು ಅಂದ್ರ ಬಸ್ಸು, ನಾನು ಕರಿ ಬಸ್ಸುನು ಕೇಳೋದಿಲ್ಲ. ಆತು, ಪ್ರೇಮಕ್ಕನ ಜೀವನ ಹೆಂಗೂ ಹಾಳಾಗೈತಿ, ಬಿಟ್ಬಿಡು. ಈಗ ಆರ್ತಿ ಒಪ್ಪಿದ್ಲು ಅಂದ್ರ ಮದ್ವಿನ ನಿನ್ನ ಮಗಳನ್ನ ಕೊಡುವಂತೆ ಅಂತ ಬಸ್ಸುಗ. ಒಂದ್ ಸ್ವಲ್ಪ ಬಸ್ಸು ಏನ್ ಹೇಳ್ತಾನ ಅನ್ನೋದು ಕೇಳು ತಾಳ್ಮೆಯಿಂದ.
ಹೇಳಪ್ಪ ಹೇಳು, ಆ ಕತಿನೂ ಕೇಳಣ. ಆದ್ರ
ಬಾಯಿ ಮುಚ್ಚಲು ಮೊದ್ಲು, ಬಾಯಿ ಮುಚ್ಕೊಂಡು ಬಸ್ಸು ಏನ್ ಹೇಳ್ತಾನ ಅನ್ನೋದು ಕೇಳು. ಆ ಸಣ್ಣ ಹುಡುಗರಿಗಿರೋ ತಿಳುವಳಿಕೆ ನಿಮಗ್ ದೊಡ್ಡರ್ಗೆ ಯಾರಿಗೂ ಇರ್ಲಾರ್ದಂಗ ಆತಲ್ಲ, ನನಗೆ ಅದು ಬಹಳ ಜಿಗುಪ್ಸೆ ಆಗ್ತಿರೋ ಜೀವನದಾಗ. ಸ್ವಲ್ಪ ತಾಳ್ಮೆಯಿಂದ ಕೇಳ್ರಿ ಮೊದ್ಲು.
ಹೇಳಲ್ಲ, ಬಾಯ್ ಬಿಡ್ಲಾ?
ಅಲ್ಲ, ಎಲ್ಲರೂ ನೀವು ಹಿಂಗ ಹೈ ಹುಯ್ ಅಂದ್ರ ನನ್ ಏನ್ ನನಗ ಹೆದರಿಕೆ ಆಗತ್ತ? ಸ್ವಲ್ಪ ತಡೀರಿ, ಹೇಳ್ತೀನಿ. ಅಯ್ಯ, ಕಡ್ಲಿ ಮಾರಕಂತ ಬಂದೆ. ಅವು ಹೇಳ್ದಂಗನ ಗಿಣ್ಣು ಮನಿ ಕೊಡ್ಬೇಕಿತ್ತು. ಆದ್ರ ನಾನು ಕಡ್ಲಿ ಮಾರಿ ಫಸ್ಟ್ ಆಮೇಲೆ ಹೋದ್ರಾತು, ಇವನ್ನೆಲ್ಲ ತಗೊಂಡು ಎಲ್ಲಿ ಹೋಗೋದು ಮನಿಗೆ ಅಂತಂದು ಆಮೇಲೆ ಹೋದ್ರಾತಂತ ನಾನು ಐಬಿ ಮ್ಯಾಗ ಹಾಸಿ ಹೊಂಟಿದ್ದೆ. ನಾನು ಐಬಿ ಮುಂದೆ ಹಾಸಿ ಹೋಗೋ ಮುಂದಾಗ ಯಾರ ಹುಡುಗಿ ಕಾಪಾಡ್ರಿ ಕಾಪಾಡ್ರಿ ಅಂತ ಭಾಳ ಕೂಗಕತ್ತಿದ್ ಕೇಳ್ತಂತ ಹಿಂದೆ ಹೋದ್ವಿ ಐಬಿ ಹಿಂದ. ಅವಾಗ ಅವ ಈಕಿನ ಎಳ್ದಾಡಕತ್ತಿದ್ದ. ಎಳ್ದಾಡಕತ್ನಲ್ಲ, ನಾವು ಹೋದ್ ನಾನು ಒಬ್ಬನ ಅಲ್ಲ ನಾನು, ನನಗೆ ಹೆಂಗೆ ಗೊತ್ತಿಲ್ಲ ಹಿಂಗೆಲ್ಲ ಆಗಿರ್ತಾವ ಅಂತಂದು. ನಾವು ಹೋದ್ರ ಅವ ನಮ್ಮ ಪ್ರೇಮ ಹೋದ ಅಂತ ನಾನು ಯಾವನ್ಲೋ ನೀನು ಹಂಗೆ ಹಿಂಗೆ ಅಂತ ನಾನು ಒಂದು ಎಟ್ ಹೊಡೆದೆ, ಅವನು ಹೊಡೆದ, ಎಳ್ಕೊಂಡು ಹೊಂಟ್ಬಿಟ್ಟ. ನನಗೆ ಗಾಬರಿ ಆಗ್ಬಿಡ್ತು, ಏನು ಮಾಡ್ಬೇಕನ್ನೋ ಗೊತ್ತಾಗಲಿಲ್ಲ. ಅದಕ್ಕೆ ನಾನು ಏನು ಮಾಡಿದೆ, ಬಡ ಬಡ ನಾಲ್ಕು ಮಂದಿನೆಲ್ಲ ಕೂಡ್ಸಿ ಕರ್ಕೊಂಡು ಹೋಗ್ಬಿಟ್ಟೆ. ಅದ ತಪ್ಪು ನಾ ಮಾಡಿದ್ದು. ಇಲ್ಲ ಅಂದಿದ್ರೆ ನಾನೇನಕ್ಕಿನ್ನ ಅಲ್ಲಿ ಮದುವೆ ಅಕ್ಕಿದ್ದಿಲ್ಲ. ಹೋದೆ, ಅವ ಬಾಯಿ ಬಂದಂಗ ಮಾತಾಡಕತ್ಬಿಟ್ಟ ನಮ್ಮ ಪ್ರೇಮಕ್ಕನ ಮುಂದೆ. ನನ್ನ ಹೊಟ್ಯಾಗ ನನ್ನ ಮಗು ಐತಕಿ ಹೊಟ್ಯಾಗ, ಆಕಿ ನಾ ಇಟ್ಕೊಂಡು ಆಕಿ ಹಂಗೆ ಹಿಂಗಂತ. ನಾ ಏಟ ಮಾಡ್ಲಿ, ಸೊಸಿ ಅಲ್ಲ, ನಂಗೆ ಜೀವ ತಡಿಲಿಲ್ಲ. ನಮ್ಮ ಪ್ರೇಮಕ್ಕನ ಮರ್ಯಾದೆ ಉಳಿಸ್ಬೇಕನ್ನ ಯಾವಾಗ ಮಂದೆಲ್ಲ ಕೂಡಿದ್ರಲ್ಲ, ಇನ್ನು ಧರ್ಮದ ಹೆಟ್ ಭೂತವಂತ ಅವ್ನ್ ಗೊತ್ತಾತ್ ನೋಡು. ಗೊತ್ತಾದ ಕೂಡಲೇ ಏನು ಮಾಡ್ದ, ಎಲ್ಲಾನು ನನ್ನ ಮೇಲೆ ಹಾಕ್ಬಿಟ್ಟ. ನಾನಾ ಪ್ರೇಮವನ್ ಕರ್ಕೊಂಡು ಹೊಂಟೀನಿ ಅನ್ನಂಗ, ಪ್ರೇಮನ್ ಕರ್ಕೊಂಡು ಹೊಂಟೀನಿ ಅನ್ನಂಗ ಎಲ್ಲ ಬಿಂಬಿಸ್ಬಿಟ್ಟು ಎಲ್ಲಾರ್ಗು. ಇಲ್ಲ, ಇವನ ಇದು ಹೆದರ್ಸಿ ಬದರ್ಸಿ ಇದು ಮಾಡಕತ್ತಿದ್ದ, ನಾ ಕಾಪಾಡಕ್ ಬಂದೀನಿ ಈ ಅಂತಂದು ಹೇಳಕತ್ಬಿಟ್ಟ. ಅದಕ್ಕೆ ಊರನ್ನರೆಲ್ಲರೂ ಅಲ್ಲಪ್ಪ ಈಗಿನ ಮತ್ತ ಆಕೆ ಹೊಟ್ಟೆಗೆ ನೀನು ಮಗು ಐತಂದೆಲ್ಲ ಅಂತ ಕೇಳಿದ್ರು. ಅದಕ್ಕೆ ಅವ ಹೌದು, ಮತ್ತು ನಾನು ಇಟ್ಕೊಂಡ್ರೆ ಈಕಿ ನನಗೂ ಈಕಿಗೂ ಸಂಬಂಧ ಐತಿ, ಅದ ಇದಕ್ಕನ ನಾನು ಈಕಿ ಜೊತೆಗೆ ಇಲ್ಲಿ ಬಂದಿದ್ದೆ, ಅಷ್ಟಂತ ಇವ ಬಂದು ಎಳ್ದಾಡಕತ್ತಾನ, ನಾನು ಮುಂದೆ ಈಕಿನ ಮದುವೆ ಅಕ್ಕೀನಿ ಅಂತ ಅಂದ್ಬಿಟ್ಟ. ಅವರು ಜನ ಸೇರಿರೋಲ್ಲರೂ ನನಗ ಭಯಕತ್ಬಿಟ್ರು. ಅಲ್ಲ ಹಿಂಗಂತೀಯಲ್ಲಪ್ಪ ನೀನು, ಮತ್ತ ಐತಂತಾರ ಹೊಟ್ಯಾಗ, ಮತ್ತ ಹೆಂಗ ಅಂತ ಎಲ್ಲರೂ ನನಗ ಬೈದಾಡಕತ್ರು.
ಅದಕ್ಕೆ ನಾನಂದೆ, ಇಲ್ಲ, ಇವ ಸುಳ್ಳು ಹೇಳಕತ್ತಾನ, ಈಕಿ ನಮ್ಮ ಮಾವನ ಮಗಳು, ನನಗೂ ಈಕಿಗೂ ಮದುವೆ ಫಿಕ್ಸ್ ಆಗೈತಿ, ಈ ಮುಂದಿನ ತಿಂಗಳದಾಗ ನಮ್ದು ಮದುವೆ ಐತಿ ಅಂತ ಎಷ್ಟು ಹೇಳಿದ್ರು ನಂಬಕ ತಯಾರಿದ್ದಿದ್ದಿಲ್ಲ. ಅದ್ರಾಗ ಒಬ್ಬ ಯಾರೋ ಒಬ್ಬ ಬಂದು ನಾವು ನಂಬ್ತೀವಿ, ಮತ್ತೆ ಈಕಿಗೆ ತಾಳಿ ಕಟ್ ಕರ್ಕೊಂಡು ಹೋಗಾದ್ರ ಇವತ್ತು ಹೆಂಗು ಮದುವೆ ಆಕ್ಕಿರಲ್ಲ, ಯಾವಾಗಾದ್ರಿ ಏನು ಅಂತಂದ. ಪ್ರೇಮಕ್ಕನ್ನು ಕೇಳಿದ್ರು, ಮತ್ತೆ ಪ್ರೇಮಕ್ಕ ಬ್ಯಾರೆ ಇದು ಇಲ್ದ ಮತ್ತೆ ಅವನ ಜೊತೆಗೆ ಅಂಕ್ರು ಹೋಗಕ್ಕಾಗಲ್ಲಲ್ಲ, ಇಲ್ಲ ಕರೆನ ಅಂತ ಆಕೆ ಅಂದ್ಲು. ಆತವ ಹಾಗಾದ್ರೆ ತಾಳಿ ಕಟ್ಟಿಸಿ ಅಂದ್ರು. ಹಂಗಾಗಿ ನಾ ತಾಳಿ ಕಟ್ಟಿ ಅಲ್ಲಿ ಎಲ್ಲರಿದ್ರಿಗೂ ಮದುವೆ ಆದೆ. ಯವ್ವ, ನಾಲ್ಕು ಮಂದ್ಯಾಗ ಮದುವೆ ಆಗ್ಬಿಟ್ಟಿಂಬೆ ನಾನು ಆಕಿನ್ನ.
ಅಲ್ಲ ಕಟ್ ಬಾಡ್ಯಾನ ಒಯ್ದು ಯಾಕ್ಲ ನನ್ನ ಹೊಟ್ಟೆ ಉರಿಸ್ತಿದಿ? ಯಾಕೆ ಹೊಟ್ಟೆ ಉರಿಸ್ತಿದಿ? ಬರೀ ಈಕಿ ನನ್ ಸೊಸಿ ಇಲ್ಲಿ ಬರ್ರಿ ಇಂತರ ಮನಿ ಹೆಣ್ಮಗ್ಳಂದಿದ್ರು ಸಾಕಾಗ್ತಿತ್ತಲ್ಲ. ನಿನಗ್ ಜಗ್ಗ ದಾರಿ ಇದ್ವಲ್ಲ, ಒಂದ್ ಫೋನ್ ಮಾಡಿದ್ದೆ ಅಂದಿದ್ರೆ ನಿಮ್ಮ ಮಾವುಗಳು ಓಸ್ರು ಬರ್ತಿದ್ರಲ್ಲೋ, ನಿಮ್ಮ ಅಜ್ಜ ಬರ್ತಿದ್ನಲ್ಲೋ. ಯಪ್ಪ, ಎಂತ ಕೆಲಸ ಮಾಡಿಬಿಟ್ಲೋ ನೀನು, ಎಂತ ಕೆಲಸ ಮಾಡಿಬಿಟ್ಟಿ. ಏನಕ್ಕೆ ಅಂದ ಚಂದ ನೋಡಿ ತಳಕು ಬಳ್ಕು ನೋಡ್ದೇನಲ್ಲ ನೀನು, ಬಗ್ಲ ಬಂಡಿ ಜಂಪರು ಹಂಗೆ ಹಾಕ್ಕೊಂಡು ಅಡ್ಡಾಡಕ್ಕೆ ಆಕಿ ಈಕಿ ಫ್ಯಾಷನ್ ಹುಚ್ಚಿರೋ ಹುಡುಗಿನ ತಗೊಂಡು ಮನ್ಯಾಗ ಏನ್ ಮಾಡನ್ಲ ನಾವು? ಎಂತ ತಪ್ಪು ಮಾಡಿದ್ಲೋ ನೀನು, ಎಂತ ತಪ್ಪು ಮಾಡಿಬಿಟ್ಟಿ ಬಸ್ಸು.